ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪದಗಳ ಅರ್ಥ ಭಾಗ ಎರಡು. ಇದು ಎರಡನೇ ವಿಡಿಯೋ ನಾನು ಮಾಡ್ತಿರೋದು ಪದಗಳ ಅರ್ಥಗಳ ಬಗ್ಗೆ. ಇವತ್ತಿನ ನುಡಿಮುತ್ತು: ನಮ್ಮ ಬಳಿ ಏನಿದೆ ಏನಿಲ್ಲ ಎನ್ನುವುದಕ್ಕಿಂತ ನಮ್ಮ ಬಳಿ ನೆಮ್ಮದಿ ಇದೆಯಾ ಎಂದು ಯೋಚಿಸುವುದು ಉತ್ತಮ. ನೆಮ್ಮದಿಗಿಂತ ದೊಡ್ಡ ಸಂಪತ್ತು ಬೇರೊಂದಿಲ್ಲ. ಪದಗಳ ಅರ್ಥ: ಒಂದು, ಪಕ್ಷಪಾತ ಭೇದ ಭಾವ. ಹಿಸುನ ಅಂದರೆ ಕುತ್ಸಿತ ಬುದ್ಧಿಯವ. ಹರಿವಾಣ ಅಗಲವಾದ ತಟ್ಟೆ. ಸುಸಂಗ ಒಳ್ಳೆಯವರ ಸ್ನೇಹ. ಉಪಶಾಂತ ನೆಮ್ಮದಿ. ಮೋದ ಆನಂದ. ಚಿರ ಶಾಶ್ವತ. ವೃಷಭ ಗೂಳಿ. ರವಿಸುತ ಕರ್ಣ. ಗಡನ ಸಮೂಹ. ಹಂಗಿಸು ಹೀಯಾಳಿಸು. ಮಿಕ್ಕು ಮೀರು ಅಥವಾ ಉಳಿದ. ಸರದಿ ಪಾಳಿ ಅಥವಾ ಅನುಕ್ರಮ. ಚಿತ್ತ ಮನಸ್ಸು. ಏಕದಂತ ಗಣಪ. ಐಂದವ ಬೆಳದಿಂಗಳು. ತಲೆ ನೇವರಿಸು ಸಾಂತ್ವನ ನೀಡು. ಆಮಲಕ ನೆಲ್ಲಿಕಾಯಿ. ಅವಸರ ಆತುರ. ಡಮರ ಆಪತ್ತು. ಪನ ಜೂಜು. ತಮರಸ ತಾವರೆ. ತಮ ಕತ್ತಲೆ. ದಶಕಂಠ ರಾವಣ. ತಬಲ ಚರ್ಮವಾದ್ಯ. ಆಜನ್ಮ ಹುಟ್ಟಿನಿಂದ. ಜಂಗು ಅಂದರೆ ತುಕ್ಕು. ಅಗ್ಗ ಕಡಿಮೆ ಬೆಲೆ. ಅಕ್ಕಸಾಲಿಗ ಚಿನ್ನದ ಕೆಲಸ ಮಾಡುವವ. ಅಗಜೆ ಪಾರ್ವತಿ ಅಥವಾ ಗಿರಿಜೆ. ಅಂಬಕಳ ಅಂದರೆ ಅಂಬಲಿ. ಔಘ ಪ್ರವಾಹ. ಕನವರ ಕನಸು. ಕದ ಬಾಗಿಲು. ಟಂಕ ಕಲ್ಲುಳಿ. ಪಠನ ಓದು. ಜಶ ಮೀನು. ಆಮಯ ರೋಗ. ಒಗತನ ಸಂಸಾರ. ಎಡತರ ಮಧ್ಯಮ ಸ್ಥಿತಿ. ಊನೆಯ ಕೊರತೆ. ಕರ ಕೈ. ಅಬ್ಬೆ ತಾಯಿ. ಖಳ ದುಷ್ಟ. ಕ್ರತು ಯಾಗ. ಪ್ರತಿಷ್ಠೆ ಗರ್ವ. ವಿರಂಚಿ ಬ್ರಹ್ಮ. ಪಾತಕ ಪಾಪ. ದುಸ್ಸಂಗ ಕೆಟ್ಟವರ ಸಂಘ. ಅನಾದಿ ಪುರಾತನ. ತ್ರಿಜಗ ಅಂದರೆ ಮೂರು ಲೋಕ. ವಿರಕ್ತಿ ವೈರಾಗ್ಯ. ಕಮಲಮುಖ ಲಕ್ಷ್ಮಿ. ಸೋನೆ ತುಂತುರು ಮಳೆ. ಕಂದಿದ ಮುಸುಕಾದ. ಗುಲಾಮ ಅಡಿಯಾಳು. ಮೇಟಿ ವ್ಯವಸಾಯ. ರಾಟೆ ಚಕ್ರ. ಬವಣೆ ತೊಂದರೆ. ನಶಿಸು ಅಂದರೆ ಇಲ್ಲವಾಗು. ಇವು ಅರವತ್ತು ಪದಗಳು, ಕಠಿಣ ಪದಗಳು ಮತ್ತು ಅವುಗಳ ಅರ್ಥ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.